ಶೈಲು ದೀಪ ಹಚ್ತಾ ಇದ್ದಾಳೆ. ನಾನು ಅಂದರೆ ಆಲ್ರೆಡಿ ನಾನೇ ಎಲ್ಲ ರೆಡಿ ಮಾಡಿದೆ. ಶೈಲು ಇವಾಗ ಹ್ಞೂ ಓಕೆ. ನಮ್ಮ ಮನೆ ಇವತ್ತು ಅಡುಗೆ ವಡೆ, ವೆಜಿಟೇಬಲ್ ಪಲಾವ್, ಕುರ್ಮ, ಆಲೂಗೆಡ್ಡೆ ಕುರ್ಮ. ನಾನು ಸ್ವಲ್ಪ ವಡೆ ಮಾಡ್ಕೊಳ್ತಾ ಇದ್ದೀನಿ. ವಡೆ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಸುನೀಲ್ ಮಗನ ಜೊತೆ ಒಳಗಡೆ ಆಟ ಆಡ್ತಾ ಇದ್ದಾರೆ, ತೋರಿಸ್ತೀನಿ. ನೋಡ್ತವನೆ, ತೋರಿಸ್ತವನೆ.
ಪರಂ ಪರಮ ಹ್ಮ್
ಬಾ ಖುಷಿ, ಹಿಂದೆ ಬಾ, ನೋಡಲ್ಲಿ ಹಿಂದಕ್ಕೆ ಬಾ ಬುಜ್ಜಿಮ್ಮ ನೀನು. ಪಪ್ಪ ಆಟ ಆಡ್ಸ್ತವ್ರೆ ತಾನೇ.
I am I am smart.
ಅಣ್ಣ is smart, you also smart.
I am strong. I am.
ರಾತ್ರಿ ಎಲ್ಲ ಫುಲ್ ಚಂಡಿ ಹಿಡಿದ್ಬಿಟ್ಟು ಇವಾಗ ಅವ್ರ ಪಪ್ಪ ಬಂದಮೇಲೆ ಆಟ ಆಡ್ತಾ ಇದ್ದಾನೆ ಅವ್ರ ಅಪ್ಪನ ಜೊತೆ.
Hello everyone, my name is Kushkavda. I'm five years old.
ಸಾಕು, ಎಲ್ಲ ಅಡ್ರೆಸ್ ಹೇಳ್ಬಿಡ್ಬೇಡ ನೀನು.
ನಾನು ಒಂದು ಆಕ್ಟಿವಿಟಿ ಮಾಡ್ತೀನಿ.
ಹೌದಾ?
Hello everyone, my name is Kush Gowda.
ಹ್ಞೂ
I'm five years old.
ಏನು live ಮಾಡ್ಕೋತಿದ್ಯಾ?
I'm I reading F I three Vinyamana class.
hmm Hmm
My favorite is swimming.
Wow.
I grow up, I want to be police. Thank you. ಅಷ್ಟೇ.
ಹ್ಞೂ ಇವತ್ತು ಹಬ್ಬ ಇರೋದ್ರಿಂದ ಅವನಿಗೆ ಪೂಜೆ ಇತ್ತು, ಮುತ್ತೈದೆ ಪೂಜೆ. ಹಾಗಾಗಿ ನಾನು ಊರಿಗೆ ಬಂದಿದ್ದೀನಿ.
ಪವನಿ, ಪವನಿ, ಫೋಟೋ ತೆಗ್ಸ್ಕೊಳ್ಳಲ್ವಾ?
ಹಾಂ ಹಾಂ ಓಹೋ ಒಪ್ಪ ಅಪ್ಪ. ಏ ನೋಡು, ಮೊಮ್ಮಕ್ಳಾಗ ನೀವು ತಬ್ಕಂದ್ರಿ ಅಂತ. ಹಾಂ, ಮೊಮ್ಮಕ್ಳಾಗ ನೀವು ತಬ್ಕಂದ್ರೆ ನೋಡಿ ಅಂತೀನಿ. ಮೂಳು ಮಗನಾಗ ತಬ್ಕತಾನ ಅವನು. ವಿಜ್ ಬಾಪವನಿ. ಹಾಂ,
ಇದೆಲ್ಲ ಏನಮ್ಮ?
ಸಾಕು. ಹ್ಞೂ ಹ್ಞೂ ಬಾಯಿಗೆ ಐತ, ಸಾಕು ಬಾ. ತೆಗ್ದೀನಿ ಬಾಯ್ದಾಗ. ಹ್ಞೂ
ಪನ್ನಿ ತಕೋ.
ಇದು ಬಂದು ಕೃಷ್ಣ ತುಳಸಿ ಎಷ್ಟು ಚೆನ್ನಾಗಿ ಬೆಳೆದೆ ನೋಡಿ ಇಲ್ಲಿ ಹೊರಗಡೆ. ನೋಡಿ, ಚಪ್ಪರದವ್ರೆ ಗಿಡ. ಪುದೀನ ಸೊಪ್ಪು ನೋಡು ಬುಜ್ಜಿ, ಎಷ್ಟೊಂದು ಬಿಟ್ಟದಂತ. ಹಾಂ ಬಿಡು, ಬರ್ಲಾಕ್ ತಗತಿ ಬಿಡು, ಅಲ್ಲಾಕು ಬಿಡು ಬುಜ್ಜಿ, ಬೇಡ ಬಿಡು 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 ಬಾ.
ಈ ತರ ಗೊತ್ತದು.
ಇದು ಯಾವ್ದು ನೋಡ್ಕೊ ಬರೋದು ಬಾ. ಓ, ಇದು ಯಾವ ಸೊಪ್ಪು ಹಿಂಗದಲ್ಲ, ಇಷ್ಟೊಂದು ಬೆಳೆದ್ಬಿಟ್ಟೈತೆ. ಹ್ಞೂ ಓಹೋ, ಗೊತ್ತಿರೋರು ಕಮೆಂಟ್ ಮಾಡಿ ಇದೇನು ಸೊಪ್ಪು ಅಂತ. ಮತ್ತು ಇದು ನೋಡಿ, ಇದು ಗೊತ್ತಿರೋರು ಹೇಳಿ. ನಾವು ಇದಕ್ಕೆ ನಾರಿ ಬೇಳೆ ಸೊಪ್ಪು ಅಂತೀವಿ, ಸಾಂಬಾರೆಲ್ಲ ಮಾಡ್ಬೋದು ಬಾಣಂತಿಯರಿಗೆ. ನೀವೇನಂತೀರ ಇದಕ್ಕೆ? ನೋಡಿ, ಇದಕ್ಕೆ ನಾವು ನಾರಿ ಬೇಳೆ ಸೊಪ್ಪು ಅಂತೀವಿ. ಬಾಣಂತಿಯರಿಗೆ ಕೊಟ್ಟರೆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಇದಕ್ಕೆ ನೀವೇನಂತೀರಾ, ತಿಂತೀರಾ ಅಂತ ಹೇಳಿ. ತುಂಬ ಚೆನ್ನಾಗಿದೆ.
ಬಾಗ್ಲು ಹಾಕ್ಬೇಕು ಅದಕ್ಕೆ ಆಯ್ತದೆ, ಗಾಳಿ ಬರ್ತದೆ.
ಕೊಡು.
ನೋಡಪ್ಪ,
ಬಾಗಿಲು ತಪ್ಪಂದ್ರೆ.
ಅಲ್ಲ ತಗೊಳ್ಳಿ, ಗಂಧ ಕಡಿ ತಗೊಳ್ಳಿ, ಗಂಧ ಕಡಿ ತಗೊಂಡು ಅವರೆಲ್ಲ ಮಾಡಿ. ಅಲ್ಲೇ ಕರ್ಪೂರ, ಕರ್ಪೂರ ಅಲ್ಲೇ ಐತೆ.
ಗಂಧಗಡ್ಡೆ ಹಸಿ ಮೊದಲು ಮೊದಲು ಗಂಧಗಡ್ಡೆ ಹಸಿ, ಆಮೇಲೆ ಕರ್ಪೂರ ಸರಿ. ಗಂಧಕಡ್ಡಿ ಎಲ್ಲ ಸಿಕ್ಕಿದ್ರಂತ, ಕರ್ಪೂರ ಹಚ್ಬಿಟ್ರಂತ.
ಹ್ಞೂ, ಅಲ್ವಾ ಪಕ್ಕನೇ ಅವರ ಹಾಕಿ, ಇನ್ನೊಂದು ಇನ್ನೊಂದು ಹಾಕಿ ಕಚ್ಕೊಳ್ಬೇಕ್ರ. ಒಬ್ರು ಮಾಡ್ತಾರೆ ಬಾಯಲ್ಲಿ ಮುಂಜು ಮಾಡ್ತಾರೆ.
ಕೊಟ್ಟಿದ್ದೀನಿ. ಚಾಕ್ಲೇಟ್ ತಿಂದ.
ಹ್ಞೂ.
ಕಾಳುಗೋನ ಬಾಯಿ ಬಿಡ್ಕೊಂಡು ಅಡಿ ಬತ್ತಿ ಬತ್ತಿ ಅಂತ ಹೋಗ್ತಾನೆ ಅವನು. ಅಣ್ಣಯ್ಯಪ್ಪ ಅಪ್ಪ ಅಣ್ಣಯ್ಯಪ್ಪ ಅವರು ಊಟ ಮಾಡ್ತಾರೆ ಜೊತೆಲಿ ಸುನಿಲ್ ಅವರು ಬಂದ್ರು.
ಕೋಶ್, ಚಾಕ್ಲೇಟ್ ಎಷ್ಟು ತಿಂತಿರೋದು? ಕವರಲ್ಲಿ ಹಾಕು, ಹಾಕ್ಬಿಡು.
ಅಪ್ಪ ಅಂಕನ ಮೊಕ ನೋಡಿದ್ರೆ ನನ್ನ ಮಗಳು ಬಂಗಾರದಂಗ ಅವಳ. ಎರಡು ದಿನ ಸುಮಾರಾಗಿರ್ತವ, ಎರಡು ದಿನಕ್ಕೆ ಪಾವಲಿ ಕರಿ ಅಂತ. ಅದ್ ಅದು ಇದು ಚೆನ್ನಾಗಿರ್ತವಕ್ಕ, ಇದಕ್ಕಿದ್ದಂಗೆ ಊಟ ಬಿಟ್ಬಿಡೋದು.
ನೋಡ್ಬೋದು.
ಹ್ಮ್ ಇದಕ್ಕಿದ್ದಂಗೆ ಊಟ ಬಿಟ್ಬಿಡೋದು.
ಪೀಠ ಮಾಡ್ಕೊತಾ ಇದ್ದಾಳೆ.
ಹ್ಞೂ, ಫುಲ್ಲು ಗಣಪತಿ ಹಬ್ಬಕ್ಕೆ ಫುಲ್ ಲೈಟಿಂಗ್ಸು ನಮ್ಮ ರೋಡು.
ಇವತ್ತು ಗಣಪತಿ ಹಬ್ಬ.
ಕೂರ್ಸೋರಲ್ಲ.
ಹಾ, ಗಣಪತಿ ಬರ್ತಿದೆ ಇವತ್ತು.